ಮಂತ್ರಿಗಳು ಶಾಸಕರು ಸಿನಿಮಾ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು ನಿರ್ಮಾಪಕರುಗಳು ನಿರ್ದೇಶಕರುಗಳು ನಟ ನಟಿಯರು ಅಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ ಅವರೆಲ್ಲರಿಗೂ ಕೂಡ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಮೈಸೂರಿನ ಜನತೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದೆ ನೀವೆಲ್ಲರೂ ಕೂಡ ಭಾಷಣ ಕೇಳಕ್ ಬಂದಿಲ್ಲ ಇಲ್ಲಿಗೆ ರಿಯಾಕ್ಷನ್ ನೋಡಿದ್ರೆ ಯಾರು ಭಾಷಣ ಕೇಳೋರಲ್ಲ ನೋಡ್ಲಿಕ್ಕೆ ಬಂದಿದ್ರಿ ಸಿನಿಮಾ ನೋಡ್ಲಿಕ್ಕೆ ಬಂದಿದ್ರಿ ಹಾಗಾಗಿ ಮಾತಾಡ್ಲಿಕ್ಕೆ ಹೋಗಲ್ಲ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ನಾಲ್ಕನೇ ತಾರೀಕಿನಿಂದ ಹತ್ತನೇ ತಾರೀಕು ದೇಶ ವಿದೇಶಗಳ ಪ್ರಶಸ್ತಿ ತಗೊಂಡಿರ್ತಕ್ಕಂಥ ಚಿನ್ಮಾಗಳು ಪ್ರದರ್ಶನ ನಿಮ್ಮೆಲ್ರಿಗೂ ಇದು ಒಂದು ಸುವರ್ಣಾವಕಾಶ ಅಲ್ಲಿ ಹೋಗಿ ಸಿನಿಮಾ ನೋಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ನಿಮ್ಮ ಹಳೇ ಕಾಲದ ರಾಜ್ಕುಮಾರ್ ಅವರಿಂದ ಹಿಡಿದು ಇವತ್ತಿನವ್ರಿಗೆ ಇರ್ತಕ್ಕಂಥ ಎಲ್ಲ ನಟ ನಟಿಯರನ್ನು ನೋಡಲಿಕ್ಕೆ ಅವಕಾಶ ಸಿಗುತ್ತೆ ನಂಬರ್ ಒನ್ ನಂಬರ್ ಟು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಸಿನಿಮಾ ಸಿನಿಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಈ ಸಿನಿಮೋತ್ಸವವನ್ನು ಅತ್ಯಂತ ಸಂತೋಷದಿಂದ ಇವತ್ತು ನಾನು ಉದ್ಘಾಟನೆ ಮಾಡಿದ್ದೇನೆ ಈಗಾಗಲೇ ರಾಜೇಂದ್ರ ಸಿಂಗ್ ಬಾಬು ಅವರು ಹೇಳದಂತೆ ಮೈಸೂರಿನಲ್ಲಿ ಹಿಂದೇನೆ ನಾನು ಚೀಫ್ ಮಿನಿಸ್ಟರ್ ಆಗಿರುವಾಗ ಇಂದಿನ ಬಾರಿ ನಾನು ಮೈಸೂರು ನಗರದಲ್ಲಿ ಸಿನಿಮಾ ನಗರಿಯನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅವತ್ತೇ ನೂರ ಹತ್ತು ಎಕರೆ ಜಮೀನನ್ನ ಹಿಮ್ಮಾವತ್ರ ಹಿಮ್ಮಾವತ್ರ ಕಳ್ಕೊಳ್ಳೋದತ್ರ ಇರ್ತಕ್ಕಂತ ಊರಿನಲ್ಲಿ ಅದನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಒಂದೇ ಮೀಟಿಂಗ್ ಮಾಡಿ ಇನ್ನೂ ಐವತ್ತು ಎಕರೆ ಜಮೀನನ್ನ ಇದಕ್ಕೋಸ್ಕರ ಕೊಡ್ತಾ ಇದೀವಿ ನೂರ ಅರವತ್ತು ಎಕರೆ ಜಮೀನನ್ನು ಇದಕ್ಕೋಸ್ಕರ ಉಡುಪಾಗಿಡ್ತಾ ಇದ್ದೇವೆ ಒಂದು ಮಾದರಿಯಾದಂಥ ಸಿನಿಮಾ ನಗರಿಯನ್ನ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಎಲ್ಲ ಚಿತ್ರರಂಗದಲ್ಲಿ ಎಲ್ಲರ ಉದ್ದೇಶ ಹಾಗಾಗಿ ಅದನ್ನ ಇನ್ನು ಮೂರು ವರ್ಷದೊಳಗಡೆ ಮಾಡಿ ಸಿನಿಮಾ ನಗರಿಯನ್ನ ಮಾಡಿ ಫಿಲಮ್ ಸಿಟಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಫಿಲಂ ಸಿಟಿ ಅಂತ ಹೇಳ್ತಾರೆ ಕನ್ನಡದಲ್ಲಿ ಸಿನಿಮಾ ನಗರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅದಕ್ಕೋಸ್ಕರ ಟೆಂಡರ್ ಕರೆಯೋಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಟೆಂಡರ್ ಕೂಡ ಕರೀತಾ ಇದ್ದೀವಿ ಪಿ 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 ಮಾಡಲಲ್ಲಿ ಇದನ್ನು ಮಾಡಿ ಈ ಭಾಗದ ಜನರಿಗೆ ಮತ್ತು ಸಿನಿಮಾ ಬೆಳವಣಿಗೆಗೆ ಎಲ್ಲ ರೀತಿಯ ಸಹಕಾರವನ್ನು ಬೆಂಬಲವನ್ನು ನಮ್ಮ ಸರ್ಕಾರ ಕೊಡ್ತದೆ ಮೊದಲಿದ್ದು ಕೊಟ್ಟಿದೆ ಈಗಲೂ ಕೂಡ ಕೊಡ್ತದೆ ಈಗಾಗಲೇ ರಾಜೇಂದ್ರ ಬಾಬು ಅವರು ಹೇಳಿದ್ರು ನಾವು ಏನೇನು ಕನ್ನಡ ಚಲನಚಿತ್ರಗಳಿಗೆ ಸಹಾಯ ಮಾಡಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ಕನ್ನಡದ ಚಿತ್ರ ಕನ್ನಡ ಚಲನಚಿತ್ರ ಬೆಳೀಬೇಕು ಹೆಚ್ಚು ಜನಪ್ರಿಯ ಆಗಬೇಕು ಹೆಚ್ಚೆಚ್ಚು ಸಿನಿಮಾಗಳು ಬರಬೇಕು ಮತ್ತು ಜನ ಇವತ್ತು ಥಿಯೇಟ್ರ್ಗಳಿಗೆ ಹೋಗಿ ನೋಡೋದು ಕಡಿಮೆ ಆಗಿಬಿಟ್ಟಿದೆ ಥಿಯೇಟರ್ಗಳಿಗೂ ಹೋಗಿ ನೋಡಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ದಸರಾ ಮಹೋತ್ಸವದ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಇವತ್ತು ದಿವಂಗತ ದ್ವಾಕೀಶ ಅವರು ಮೈಸೂರು ಅವರು ನಿರ್ಮಾಪಕರಾಗಿದ್ರು ನಟರಾಗಿದ್ರು ನಿರ್ದೇಶಕರಾಗಿದ್ರು ಬಹಳ ಅಪಾರವಾದ ಕೊಡುಗೆಯನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ ಅವರ ಜ್ಞಾಪಕವಾರ್ಥವಾಗಿ ಈ ವರ್ಷ ದಸರಾ ಸಿಂಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ

ಅಪ್ಯೂ ಆಗಿದ್ದಂತ ಮತ್ತು ನಾನು ಬಹಳ ಅಪ್ಯೂ ಒಟ್ಟಿಗೆ ಹೆಲಿಕ್ಯಾಪ್ಟರ್ ಮೈಸೂರಿಗೆ ಬಂದಿದ್ದೆ ಎಂಬತ್ತು ಮೂರು ರಾಧ ನಮ್ಮ ಮೈಸೂರು ಆಗ ಇದ್ದಂಥ ಹೆಲಿಕ್ಯಾಪ್ಟರ್ನಲ್ಲಿ ವಾರ್ಕೀಸ್ ಅವರು ನಾನು ಮೈಸೂರಿಗೆ ಬಂದು ಮೈಸೂರು ಡ್ಯಾನ್ಸ್ ರಾಜ ಡ್ಯಾನ್ಸ್ ಕೆಲಸವನ್ನು ಮಾಡಲಿ ಅಂತೇಳಿ ಆರೈಸಿ ದ್ವಾರಕೇಶ್ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ನಿಮ್ಮೆಲ್ಲರಿಗೂ ನಮಸ್ಕಾರ